ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಮುಂಜಾನೆಯ ಸಾರಿ ಮಧ್ಯಾಹ್ನದ ಶುಭೋದಯಗಳು. ಇತಿಹಾಸದ ಪರಂಪರೆಯಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತಹ ಹಲವಾರು ರಾಜ ಸಾಮ್ರಾಜ್ಯಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ ವಿಜಯನಗರ ಸಾಮ್ರಾಜ್ಯ, ಗಂಗರು, ಕದಂಬರು, ಮೈಸೂರು ಸಂಸ್ಥಾನ. ಹಾಗಾದರೆ ಈ ಒಂದು ವಿಜಯನಗರ ಸಾಮ್ರಾಜ್ಯ ಅನ್ನುವಂಥದ್ದು ಪತನವಾದ ನಂತರ ಒಂದು ಸಂಸ್ಥಾನ ಆಳ್ವಿಕೆಗೆ ಬರುತ್ತೆ. ಆ ಸಂಸ್ಥಾನ ಏನು ಮಾಡುತ್ತೆ ಅಂದರೆ ಕರ್ನಾಟಕದ ಘನತೆ, ಗೌರವ ಮತ್ತು ಅದರ ವಿಸ್ತರಣೆ ಮತ್ತು ಆ ಕರ್ನಾಟಕವನ್ನು ಹೆಚ್ಚು ಒತ್ತು ಕೊಡಬೇಕು. ಆ ರೀತಿಯಾಗಿ ಅದರ ವಿಸ್ತರಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥ ಒಂದು ಸಂಸ್ಥಾನವೇ ಅದುವೇ ಮೈಸೂರು ಸಂಸ್ಥಾನ. ಇಂತಹ ಒಂದು ಮೈಸೂರು ಸಂಸ್ಥಾನದ ಬಗ್ಗೆ ನಮಗೆ ತಿಳಿದಿರಬೇಕು ಅಲ್ವಾ ಮಕ್ಕಳೇ? ಹಾಗಾದರೆ ಈ ಒಂದು ಮೈಸೂರು ಸಂಸ್ಥಾನ ಮತ್ತು ಮೈಸೂರು ಸಂಸ್ಥಾನದಲ್ಲಿ ಬರುವಂತಹ ಪ್ರಮುಖ ಒಡೆಯರಾಗಿರುವಂತಹ ಕೃಷ್ಣರಾಜ ಒಡೆಯರ ಬಗ್ಗೆ ತಿಳಿಯೋಣ. ನಾಲ್ವಡಿ ಕೃಷ್ಣರಾಜ್ ಒಡೆಯರು. ನಾಲ್ವಡಿ ಕೃಷ್ಣರಾಜ್ ಒಡೆಯರು. ಈ ಒಂದು ಕರ್ನಾಟಕದಲ್ಲಿ ಈ ಒಂದು ವಿಜಯನಗರ ಸಾಮ್ರಾಜ್ಯ ಪತನವಾದ ನಂತರ ಅಲ್ಲಿ ಅನ್ಯ ರಾಜ್ಯಗಳು ಅರಾಜಕತೆಯಿಂದ ಅನ್ಯ ರಾಜ್ಯಗಳು ದಾಳಿ ಮಾಡ್ತಿದ್ವು. ಅದರಿಂದ ಸಾವು ನೋವುಗಳು ಉಂಟಾದವು. ಆಗ ಒಂದು ಸಂಸ್ಥಾನ ಬಂತು. ಅದು ಸಾಮಾನ್ಯ ಶಕ 1339 ಹಾಗೂ ಯದುರಾಯ ಮತ್ತು ಕೃಷ್ಣರಾಯ ಅವರಿಂದ ಸ್ಥಾಪನೆ ಆಯಿತು. ಆ ಒಂದು ಸಂಸ್ಥಾನವೇ ಮೈಸೂರು ಸಂಸ್ಥಾನ. ಮೈಸೂರು ಸಂಸ್ಥಾನ ಸಾಮಾನ್ಯ ಶಕ 1339ರಲ್ಲಿ ಯಾರಿಂದ ಅಂದರೆ ಯದುರಾಯ ಮತ್ತು ಕೃಷ್ಣರಾಯ. ಯದುರಾಯ ಮತ್ತು ಕೃಷ್ಣರಾಯ ಅವರಿಂದ ಈ ಒಂದು ಮೈಸೂರು ಸಂಸ್ಥಾನ ಸ್ಥಾಪನೆ ಆಯಿತು. ಹಾಗಾದರೆ ಇಲ್ಲಿ ಈ ಒಂದು ಮೈಸೂರು ಸಂಸ್ಥಾನವು ಶ್ರೀರಂಗಪಟ್ಟಣವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು, ಗರುಡವನ್ನ ತನ್ನ ರಾಜಲಾಂಛನವನ್ನಾಗಿ ಮಾಡಿಕೊಂಡು ಅದು ಆಳ್ವಿಕೆಯಲ್ಲಿ ಮುಂದುವರೆದಿದೆ. ಲಾಂಛನ ಗರುಡ, ರಾಜಧಾನಿ, ಇದು ತುಂಬಾ ಇಂಪಾರ್ಟೆಂಟ್ ಮಕ್ಕಳೇ, ರಾಜಧಾನಿ ಶ್ರೀರಂಗಪಟ್ಟಣ. ಬರ್ಕೋಬೇಕಿನ್ನ.
ಈ ಮೈಸೂರು ಸಂಸ್ಥಾನದಲ್ಲಿ, ಈ ಒಂದು ಮೈಸೂರು ಸಂಸ್ಥಾನ ಇದೆಯಲ್ಲ, ಈ ಸಂಸ್ಥಾನದಲ್ಲಿ ಮೊಟ್ಟ ಮೊದಲಿಗೆ ಒಬ್ಬರು ಒಡೆಯರು ಬರ್ತಾರೆ. ಅವರೇ ರಾಜ್ ಒಡೆಯರು. ಈ ರಾಜ್ ಒಡೆಯರು ಏನ್ ಮಾಡ್ತಾರೆ, ತಮ್ಮ ಒಂದು ಆಳ್ವಿಕೆ ಅವಧಿಯಲ್ಲಿ ಹಲವಾರು ಸುಧಾರಣೆಗಳನ್ನ ಮತ್ತು ಆಡಳಿತ ಅವಧಿಯಲ್ಲಿ ತಮ್ಮ ಒಂದು ನೀತಿ ನಿಯಮಗಳ ಅನುಸಾರವಾಗಿ ಆ ಒಂದು ಮೈಸೂರನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿಂದ ಮತ್ತೊಬ್ಬ ರಾಜ ಬರ್ತಾರೆ. ರಾಜನಂದ್ರೆ ಹೇಗಿರಬೇಕು, ಆತನ ಘನತೆ, ಗೌರವ ಮತ್ತು ರಾಜನ ತಕ್ಷಣ ನಮಗೆ ಕಲ್ಪನೆ ಬರುವಂಥದ್ದು ಅವನು ಪರಾಕ್ರಮಿ ಆಗಿರಬೇಕು. ಬೇರೊಂದು ರಾಜ್ಯ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿ ರಕ್ತಪಾತವನ್ನು ಹರಿಸಿ ತನ್ನ ಸಾಮ್ರಾಜ್ಯ ವಿಸ್ತರಿಸಬೇಕಂತಂದು ಹೇಳಿ ನಮಗೆ ಕಲ್ಪನೆ ಬರ್ತಾ. ಆದ್ರೆ ಈ ರಾಜನಂದ್ರೆ ಸಹನಶೀಲ, ಪ್ರಜಾಗಳ ಹಿತರಕ್ಷಣೆಗೆ ಕಾಪಾಡುವಂತಹ ರಾಜನಾಗಿರ್ಬೇಕು, ಒಡೆಯನಾಗಿರ್ಬೇಕಂತೇಳಿ ನಿಯಮವನ್ನ ಮತ್ತು ಮಾದರಿಯಾದಂತಹ ಪ್ರಮುಖ ಒಡೆಯರಂದ್ರೆ ಅವರೇ ನಮ್ಮೆಲ್ಲರ ಧೀಮಂತ ನಾಲ್ವಡಿ ಕೃಷ್ಣರಾಜ್ ಒಡೆಯರು. ನಾಲ್ವಡಿ ಕೃಷ್ಣರಾಜ್ ಒಡೆಯರು. ಈ ನಾಲ್ವಡಿ ಕೃಷ್ಣರಾಜ್ ಒಡೆಯರು ಇವರು ಇವರ ಜನನ ಅಂದ್ರೆ 1884 ಜೂನ್ 4ರಂದು. ತಂದೆ 10ನೇ ಚಾಮರಾಜ ಒಡೆಯರು, 10ನೇ ಚಾಮರಾಜ ಒಡೆಯರು. ತಾಯಿ ಕೆಂಪ ನಂಜಮ್ಮಣ್ಣ, ಕೆಂಪ ನಂಜಮ್ಮಣ್ಣಿ. ಇವರ ಈ ದಂಪತಿಗಳ ಜ್ಯೇಷ್ಠ ಸುಪುತ್ರನಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಜನಿಸ್ತಾರೆ. ಹಠಾತ್ತಾಗಿ ಹಲವಾರು ಕಾರಣಗಳಿಂದ 10ನೇ ಚಾಮರಾಜ ಒಡೆಯರು ಸಾವನ್ನಪ್ತಾರೆ. ಆಗ ಆ ಒಂದು ಸಂದರ್ಭದಲ್ಲಿ ಕೇವಲ 10 ವರ್ಷದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಒಂದು ಮೈಸೂರು ಸಂಸ್ಥಾನದ ಪಟ್ಟಾಭಿಷೇಕಕ್ಕೆ ಬರ್ತಾರೆ. ಅದು ಯಾವಾಗಂದ್ರೆ ಸಾಮಾನ್ಯ ಶಕ 1895ರಲ್ಲಿ ಫೆಬ್ರವರಿ 1ರಂದು ಅವರು ಈ ಒಂದು ಪಟ್ಟಾಭಿಷೇಕಕ್ಕೆ ಬರ್ತಾರೆ. ಆಗ ಇವರು ಕೇವಲ ಅಪ್ರಾಪ್ತ ವಯಸ್ಕನಾಗಿದ್ದ ಕಾರಣದಿಂದ ತಾಯಿಯಾದಂತಹ ಕೆಂಪನಂಜಮ್ಮಣ್ಣಿ ಅವರು ರಾಜಮಾತೆಯಾಗಿ, ರಾಜಪ್ರತಿನಿಧಿಯಾಗಿ ಮೈಸೂರು ಸಂಸ್ಥಾನವನ್ನ ನಡೆಸ.